ಎಲ್ಲ SSLC ವಿದ್ಯಾರ್ಥಿಗಳಿಗೂ ಗಣಿತ ಡಿಜಿಟಲ್ ಕ್ಲಾಸಿಗೆ ಸ್ವಾಗತ. ಇವತ್ತಿನ ದಿನ ನಾವು 10ನೇ ತರಗತಿ ಗಣಿತ ಅಧ್ಯಾಯ 2 ಬಹುಪದೋಕ್ತಿಗಳು ಪಾಠದಲ್ಲಿ ಬಹುಪದೋಕ್ತಿಗಳ ಶೂನ್ಯತೆಗಳು ಹಾಗೂ ಸಹಗುಣಕಗಳ ನಡುವಿನ ಸಂಬಂಧವನ್ನು ಕಲಿಯೋಣ. ಸೊ ಮೊದಲಿಗೆ ನಾವು ಶೂನ್ಯತೆಗಳಿಗೂ ಮತ್ತು ಸಹಗುಣಕಗಳಿಗೆ ಏನು ಸಂಬಂಧ, ಎರಡು ಸೂತ್ರಗಳು ಬರ್ತಾವ, ಆ ಸೂತ್ರಗಳನ್ನು ನೋಡ್ಕೊಳ್ಳೋಣ. ಫಸ್ಟ್ನೇದು ಅಲ್ಫಾ ಮತ್ತು ಬೀಟಾ ವರ್ಗ ಬಹುಪದೋಕ್ತಿ P of x equal to a x square plus b x plus c, a does not equal to 0 ಗಳ ಶೂನ್ಯತೆಗಳಾಗಿದ್ದರೆ ಎಕ್ಸ್ ಮೈನಸ್ ಅಲ್ಫಾ ಮತ್ತು ಎಕ್ಸ್ ಮೈನಸ್ ಬೀಟಾದ ಅಪವರ್ತನಗಳಾಗಿರುತ್ತವೆ. ಇದನ್ನ ಇಲ್ಲಿ ಎರಡು ಸೂತ್ರ ನಾವು ನೆನ್ಪಿಟ್ಕೋಬೇಕು. Alpha plus beta equal to minus b by a ಅಂದರೆ ಶೂನ್ಯತೆಗಳ ಮೊತ್ತ. ಶೂನ್ಯತೆಗಳು ಇಲ್ಲಿ ಅಲ್ಫಾ ಅಂದರೆ ಶೂನ್ಯತೆಗಳು, ಬೀಟಾ ಅಲ್ಫಾ ಮತ್ತು ಬೀಟಾ ಅಂದರೆ ಆ ಬಹುಪದೋಕ್ತಿಯ ಶೂನ್ಯತೆಗಳವು. ಹಂಗಾರೆ ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧ ಅಂತ ಬರ್ತಾವೆ. ಇಲ್ಲಿ ಶೂನ್ಯತೆಗಳ ಮೊತ್ತ alpha plus beta equal to minus b by a. ಅದೇ ರೀತಿ ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ ಅಂದರೆ alpha into beta equal to c by a. Okay, ಹಾಂ, ಇವೆರಡು ನೆನಪಿಟ್ಕೊಡ್ರಿ, ಇವೆರಡು ಫಾರ್ಮುಲಾ. ಇನ್ನು ಇವೆರಡು ಫಾರ್ಮುಲಾ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಗಳು ಹಾಗೂ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಲು ಬೇಕಾದಂಥ ಎರಡು ಸೂತ್ರಗಳಿವು. ಇನ್ನು ಘನ ಬಹುಪದೋಕ್ತಿ ಬೇರೆ ಬರ್ತಾವೆ, ನೋಡೋಣ. ಇನ್ನು ಘನ ಬಹುಪದೋಕ್ತಿಯ ಶೂನ್ಯತೆಗಳು ಹಾಗೂ ಅದರ ಸಹಗುಣಕಗಳ ನಡುವಿನ ಸಂಬಂಧವನ್ನು ಹೇಗೆ ನೋಡೋದಪ್ಪ ಅಂತಂದ್ರೆ, ತಾಳೆ ನೋಡೋದು ಅಂದ್ರೆ alpha plus beta plus gamma equal to minus b by a. Next ಏನು ಬರ್ತದಪ್ಪ ಅಂದ್ರೆ alpha into beta plus beta into gamma plus gamma into alpha ಅಂತ ಬರ್ತದೆ, equal to c by a ಅಂತ ಬರ್ತದೆ. ಅದೇ ರೀತಿ alpha into beta into gamma equal to c by a, ಇದು d by a, sorry minus d by a ಬರ್ತದೆ, ಮೈನಸ್ ಡಿ ಬೈ ಎ. ಈ ಸೂತ್ರಗಳನ್ನು ಹೊಸದಾಗಿ ಪರಿಚಯಿಸಿದ್ದಾರೆ ಈ ಸಲ ಟೆಕ್ಸ್ಟ್ ಬುಕ್ನಲ್ಲಿ. ಸ್ವಲ್ಪ ನೆನಪಿಟ್ಕೊಂಡ್ರೆ ಚಲೋ, ಅಂದರೆ ಕೇಳಲು ಕೇಳ್ಬೋದು ಈ ಸೂತ್ರಗಳನ್ನು. ಓಕೆ, ಈ ಸೂತ್ರದ ಮೇಲೆ ಲೆಕ್ಕನೂ ಕೇಳ್ಬೋದು ಅಥವಾ ಸಂಬಂಧ ಶೂನ್ಯತೆಗಳಿಗೂ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಲು ಕೇಳ್ಬೋದು. ಸ್ವಲ್ಪ ನೆನಪಿಟ್ಕೊಂಡ್ರೆ ಭಾಳ ಚೆನ್ನಾಗಿರ್ತದೆ. ನೆಕ್ಸ್ಟ್ ಹಂಗಾರೆ ಇಲ್ಲಿ ನಾವು ಒಂದು ಬಹುಪದೋಕ್ತಿಯನ್ನು ತೆಗೆದುಕೊಂಡು ಶೂನ್ಯತೆಗಳಿಗೂ ಮತ್ತು ಸಹಗುಣಕಗಳಿಗಿರುವ ಸಂಬಂಧವನ್ನು ನೋಡೋಣ. ಫಸ್ಟ್ ನಾವು ಇಲ್ಲಿ ಪರಿಹಾರ ಅಂತ ಮಾಡಿಕೊಂಡು x square plus 7x plus 10 ಇದನ್ನ ಅಪವರ್ತನದ ಮೂಲಕ ಇದರ ಮೂಲ ಶೂನ್ಯತೆಗಳನ್ನು ಕಂಡುಹಿಡಿಯುವುದು. ಅಂದರೆ ನಾವು ಸಮೀಕರಣದಲ್ಲಿ ಮೂಲಗಳು ಅಂತ ಕರಿತೀವಿ, ಇಲ್ಲಿ ಬಹುಪದೋಕ್ತಿಗಳಲ್ಲಿ ಶೂನ್ಯತೆಗಳು ಅಂತ ಕರಿತೀವಿ. ಓಕೆ, ನೋಡೋಣ ಈಗ ಈ ಅಪವರ್ತನ ಕ್ರಮದಿಂದ ಅಂದರೆ ಹೇಗೆ ಇವಕ್ಕರ ಮೂಲಗಳನ್ನು ಕಂಡುಹಿಡಿಯೋದು ಅಂತಂದರೆ, ಈಗ ನೋಡ್ರಿ, ಇಲ್ಲೇ ಸಹಗುಣಕ ಎಕ್ಸ್ ಸ್ಕ್ವೇರ್ ಸಹಗುಣಕ 1, ಸಿ 10 ಇದೆ, ಇವನ್ ಎರಡು ಗುಣಿಸ್ಬೇಕು. ಅವಾಗ 10 ಅಂದರೆ 10 ಬರ್ತದೆ. ಅವಾಗ ಎರಡು ಸಂಖ್ಯೆ ಗುಣಿಸಿದ್ರೆ 10 ಬರಬೇಕು, ಅದನ್ನು ಕೂಡಿಸಿದ್ರೆ ಕಳೆದ್ರೆ ನಡುವಿನ ಸಂಖ್ಯೆ ಬರಬೇಕು, ಅಂದ್ರೆ 7x ಬರಬೇಕು. ಇಲ್ಲೇ x square into 10 equal to 10x square ಆಯಿತು. ಅದೇ ರೀತಿ ಎರಡು ಸಂಖ್ಯೆಗಳನ್ನು ಗುಣಿಸಿದ್ರೆ 10x square ಆಗಬೇಕು, ಅವನ್ನ ಕೂಡಿಸಿದ್ರೆ ಕಳೆದ್ರೆ 7x ಬರಬೇಕು. ಹಂಗಾರೆ ಈಗ ನಾನು 5 2 10 ತಗೊಳ್ತೇನೆ. 5 x into 2x equal to 10x square ಆಯಿತು. ಕರೆಕ್ಟ್ ಐತಿ ಇದು. ಹಂಗಾರೆ ಏನು ಇಲ್ಲಿ ಪ್ಲಸ್ 7x ಬರ್ಬೇಕಂದ್ರೆ ಕರೆಕ್ಟ್ ಆಕೈತಿ. 7 5x plus 2x ಎರಡು ನಾವು ಕೂಡಿಸಿದ್ವಿ ಅಂತಂದ್ರೆ 7x automatically ಬರ್ತೈತಿ. ಹಂಗಾರೆ ನಾವು ಆ 7x ಅನ್ನು ಒಡೆಯೋಣ, ಅಂದ್ರೆ ವಿಭಜಿಸಿ ಲೆಕ್ಕ ಮಾಡೋದು ಈ ರೀತಿ. ಅಂದ್ರೆ 5x ಅಂದ್ರೆ 7x ಅನ್ನು ನಾನು ಎರಡು ಗುಂಪು ಮಾಡಿದೆ. ಸೊ ಇಲ್ಲಿ ನನಗೆ x square plus 5x ಒಂದು ಗುಂಪು, ಇನ್ನೊಂದು 2x plus 10 ಒಂದು ಗುಂಪು ಅಂತ. ಹಂಗಾರೆ ನಾ ಇಲ್ಲಿ ಎಕ್ಸ್ ಸ್ಕ್ವೇರು ಮತ್ತು 5x ಒಳಗೆ ಕಾಮನ್ ಇದ್ದದನ್ನ ಹೊರಗೆ ತೆಗಿತೀನಿ. ಅಂದ್ರೆ ಇದ್ರಾಗ ಎಕ್ಸ್ ಸ್ಕ್ವೇರ್ ಅಂದ್ರೆ ಇಲ್ಲಿ ಎರಡು ಎಕ್ಸ್ ಇರ್ತವೆ, ಎಕ್ಸ್ ಅನ್ನೋ ಎರಡು ಇರ್ತಾವೆ, ಎಕ್ಸ್ ಎಕ್ಸ್ ಅಂತ ಎಕ್ಸ್ ಇಂಟು ಎಕ್ಸ್ ಅಂತ ಎರಡು ಇರ್ತಾವೆ. ಅದ್ರಾಗ ಒಂದು ಎಕ್ಸ್ ಹೊರಗೆ ತೆಗೆದ್ರು ಒಂದು ಎಕ್ಸ್ ಒಳಗೆ ಉಳಿತೈತಿ. ಅಲ್ಲಿ 5x ಇದ್ದಲ್ಲಿ ಎಕ್ಸ್ ಹೊರಗೆ ತಗೊಂಡ್ಬಿಟ್ರೆ ಅಲ್ಲಿ 5 ಉಳಿತೈತಿ. ಸೊ ಅದೇ ರೀತಿ ಇಲ್ಲಿ 2x ಅಂದರೆ 2x ಮತ್ತು 10 ಇದ್ದಾಗ ಇಲ್ಲಿ ಎರಡು ಹೊರಗೆ ತೆಗೆದ್ಬಿಟ್ರೆ ಎರಡು ಒಂದ್ಲೆ ಎರಡು ಐದ್ಲೆ. ಸೊ ಹೇಗೆ ಬರ್ತದಪ್ಪ ಅಂದರೆ x into bracket x plus 5 plus 2 into bracket x plus 5 ಅಂತ ಬರ್ತದೆ. ಹಂಗಾರೆ ಇವು ಎರಡರಲ್ಲಿ ಎಕ್ಸ್ ಪ್ಲಸ್ 5 ಮತ್ತು ಎಕ್ಸ್ ಪ್ಲಸ್ 5 ಕಾಮನ್ ಆಯಿತು, ಅದನ್ನು ಒಂದು ಕಡೆ ಬರ್ಕೊಂಡು ಉಳಿದದ್ದನ್ನು ಎಕ್ಸ್ ಮತ್ತು ಪ್ಲಸ್ 2ನ ಅದನ್ನು ಒಂದು ಗುಂಪು ಮಾಡ್ತೀನಿ, ಹೀಗೆ ಬರ್ಕೊಂಡು. ಹಂಗಾರೆ ಇವುಗಳ ಶೂನ್ಯತೆಗಳಂದ್ರೆ ಈಗ ನಾನು ಎಕ್ಸ್ ಈಕ್ವಲ್ ಟು ಅಂತ ಮಾಡ್ಕೊಂಡಾಗ -2 ಆಕೈತಿ, ಇನ್ನೊಂದು x equal to -5 ಆಕೈತಿ. ನೋಡ್ರಿ, x equal to -2 ಮತ್ತು x equal to -5 ಅಂದ್ರೆ ನಾನು ಆ ಕಡೆ ತೆಗೆದುಕೊಂಡಾಗ ಸರಿ, ನನಗೀಗ ಶೂನ್ಯತೆಗಳು ಸಿಕ್ಕುವು. ಈ ಎಕ್ಸ್ ಎರಡೇನು ವ್ಯಾಲ್ಯೂ ಸಿಕ್ಕುವಲ್ಲ, ಒಂದನ್ನು ಅಲ್ಫಾ ಅಂತ ತಿಳ್ಕೊಳ್ಳೋಣ, ಇನ್ನೊಂದು ಬೀಟಾ ಅಂತ ತಿಳ್ಕೊಬೇಕು. ಅಂದ್ರೆ ಶೂನ್ಯತೆಗಳು ನಾನು ಹೆಸರು ಕೊಡ್ತೀನಿ, alpha plus beta equal to minus b by a, alpha into beta equal to c by a ಅಂತೇಳಿ ನಮ್ಗೆ ಗೊತ್ತದ. ಹಂಗಾರೆ ಬಹುಪದೋಕ್ತಿಯ ಶೂನ್ಯತೆಗಳು ಯಾವುದಪ್ಪ? Alpha equal to -2, beta equal to -5. ಅದೇ ರೀತಿ ಬಹುಪದೋಕ್ತಿಯ ಸಹಗುಣಕಗಳನ್ನು ಬರ್ಕೋಬೇಕು ನಾವು. ಅಂದ್ರೆ ಬಹುಪದೋಕ್ತಿಯ ಅಂದರೆ ಇದರ ಸಹಗುಣಕಗಳು ಎ ಈಕ್ವಲ್ ಟು 1, A equal to 1, B equal to 7 ಮತ್ತು ಸಿ ಈಕ್ವಲ್ ಟು 10 ಆಯಿತು, ಸರಿನಾ? ಅದೇ ರೀತಿ ಈಗ ನಾನು ಆ ಸೂತ್ರದಲ್ಲಿ ಏನಂತಂದ್ರೆ ಅಲ್ಫಾ ಪ್ಲಸ್ ಬೀಟಾ ಶೂನ್ಯತೆಗಳ ಮೊತ್ತ alpha plus beta equal to minus b by ಏನಂತಿಲ್ಲ, ಅದನ್ನು ಬರ್ಕೋತೀನಿ. ಅದನ್ನು ಬರೆದು ಆ ವ್ಯಾಲ್ಯೂಗಳನ್ನು ಅದರಲ್ಲಿ ತುಂಬ್ತೇನೆ. ಈಗ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ -2 plus -5 ಬರ್ತದೆ. -2 plus into bracket -5. So plus into minus minus ಆಗ್ತದೆ. ಇಲ್ಲಿ ನಾವು ಇದನ್ನು ಕ್ಯಾಲ್ಕುಲೇಷನ್ ಮಾಡಿದ್ರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಬರ್ತೈತಿ. -2 -5 ಅಂತಂದ್ರೆ -7 ಆಗ್ತದೆ. ಅದೇ ರೀತಿ ಸಹಗುಣಕಗಳು ಮೈನಸ್ ಬಿ ಆಲ್ರೆಡಿ ಮೈನಸ್ ಸೂತ್ರದೊಳಗೆ ಐತಿ, ಇಲ್ಲಿ ಸೆವೆನ್ ಐತೆ ಅಂದಾಗ -7/1 ಆಕೈತಿ. ಅಂದ್ರೆ ಎ is a one ಐತಿ. ಸೊ ಹಂಗಾರೆ ಎರಡು ಏನಾಯ್ತು? -7 equal to -7 ಆಯಿತು. ಹಂಗಾರೆ ಒಂದು ನಮ್ಮದು ಏನಾಯಿತು? ಸಹಗುಣಕಗಳ ಸಂಬಂಧ ತಾಳೆ ನೋಡಿದ್ದು ಸರಿ ಆಯಿತು. ಇನ್ನು ನೆಕ್ಸ್ಟ್ ಅಲ್ಫಾ ಇಂಟು ಬೀಟಾ ಅಂದ್ರೆ ಶೂನ್ಯತೆಗಳ ಗುಣಲಬ್ಧ. ಶೂನ್ಯತೆಗಳ ಗುಣಲಬ್ಧ alpha into beta equal to c by a. So c by a ನಾನು ಈಗ ಅಲ್ಫಾ ಮತ್ತು ಸಿ ಬೀಟಾ ಅಂದ್ರೆ -2 into -5 ಎರಡು ಬರ್ಕೋತೀನಿ. Equal to c by a ಅಂತಂದ್ರೆ 10/1, 10/1 ಬರ್ಕೋತೀನಿ. ಹಂಗಾರೆ ಇವನ್ ಕ್ಯಾಲ್ಕುಲೇಷನ್ ಮಾಡ್ತೀನಿ. ಅಂದ್ರೆ ಮೈನಸ್ ಇಂಟು ಮೈನಸ್ ನೋಡ್ರಿ, ಈ ಮೈನಸ್ಸಿಗೆ ಮತ್ತು ಒಳ ಇಂಟು ಮೈನಸ್ ಗುಣಿಸಿದ್ರೆ ಏನಾಯ್ತು? ಪ್ಲಸ್ ಆಕೈತಿ. ಆ ಬಳಿಕ ಐದು ಎರಡಲೇ ಹತ್ತು, ಪ್ಲಸ್ 10 ಈಕ್ವಲ್ ಟು ಪ್ಲಸ್ 10 ಆಕೈತಿ. ಯಾಕಂದ್ರೆ 10 ಡಿವೈಡೆಡ್ ಬೈ 1 ಅಂತಂದ್ರೆ 10. ಹಂಗಾರೆ ನಾವೀಗ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳಿಗೂ ಹಾಗೂ ಸಹಗುಣಕಗಳ ನಡುವಿನ ಸಂಬಂಧ ಸರಿ ಹೊಂತದ. ಹಂಗಾರೆ ಇದು ಸರಿ ಅದ, ಶೂನ್ಯತೆಗಳು ಸರಿ ಅದಾವ ಅಂತ ಅರ್ಥ. ಓಕೆ, ಇದನ್ನ ನಿಮಗೆ 3 ಮಾರ್ಕ್ಸಿಗೆ ಕೇಳ್ಬೋದು. ಅದಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿರಿ. ಒಂದು ಅಪವರ್ತನ ಶೂನ್ಯತೆಗಳನ್ನ ಕಂಡುಹಿಡ್ಕೊಳ್ಳೋದು, ಆಮೇಲೆ ಶೂನ್ಯತೆಗಳನ್ನು ತಾಳೆ ನೋಡೋದು. ಓಕೆ, ಹಾಂ, ಈಗ ಇನ್ನೊಂದು ಉದಾಹರಣೆ. ಹಾಂ, ಈಗ ಉದಾಹರಣೆ 5ನ್ನು ನೋಡೋಣ. ಇದು ಗಣ ಬಹುಪದೋಕ್ತಿಗಳ ಮೇಲೆ ಇದೆ. 3, -1 ಮತ್ತು -1/3 ಇವು p of x equal to 3 x cube minus 5 x square minus 11 x minus 3 ಎಂಬ ಗಣ ಬಹುಪದೋಕ್ತಿಯ ಶೂನ್ಯತೆಗಳಾಗಿವೆಯೇ ಪರೀಕ್ಷಿಸಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಹಾಂ, ಈ ಫಸ್ಟ್ ನಾವು ಆ ಬಹುಪದೋಕ್ತಿಯ ಶೂನ್ಯತೆಗಳು ಅವು ಹೌದೋ ಅಲ್ವೋ ಅಂತ ಚೆಕ್ ಮಾಡೋದು. ಶೂನ್ಯತೆಗಳಾಗಿದ್ದರೆ ಆ ವ್ಯಾಲ್ಯೂವನ್ನು ಆ ಬಹುಪದೋಕ್ತಿಯಲ್ಲಿ ತುಂಬಿದ್ರೆ ನಮಗೇನು ಸಿಗ್ತದೆ? ಲೆಕ್ಕಾಚಾರ ಮಾಡಿದಾಗ 0 ಬರ್ತದೆ. ಸೊ ನೋಡೋಣ.
ಹಾಂ, ದತ್ತ ಬಹುಪದೋಕ್ತಿ ಯಾವ ರೂಪದಲ್ಲಿದೆ ಅಂದರೆ ಘನ ಬಹುಪದೋಕ್ತಿ. ಅಂದರೆ a x cube plus b x square plus c x plus d equal to a does not equal to zero ಅಂತ ರೂಪದಲ್ಲಿದೆ. ಸೊ ಹಾಂ, ಈ ಪ್ರಕಾರದೊಂದಿಗೆ ಹೋಲಿಸಿ ನೋಡಿದಾಗ ನಾವು ನಮಗೇನು ಸಿಗ್ತದಪ್ಪ ಅಂತಂದ್ರೆ, ಫಸ್ಟ್ ನಾವು ಈ ಬಹುಪದೋಕ್ತಿಯಲ್ಲಿ ಅಂದರೆ ದತ್ತ ಬಹುಪದೋಕ್ತಿಯಲ್ಲಿ, ಘನ ಬಹುಪದೋಕ್ತಿಯಲ್ಲಿ ನಾವು ಏನು ಮಾಡೋಣ, P of x equal to ಅಂತ ಏನೈತಲ್ಲ ಅಲ್ಲಿ ಪಿ ಆಫ್ ತ್ರೀ ಅಂತ ತಗೊಳ್ಳೋಣ. ಫಸ್ಟ್ ತ್ರೀ ಆಫ್ ಏನು, ಫಸ್ಟ್ ನಾವು ತ್ರೀ ತಗೋಬೇಕು. ಯಾವುದು? ಈ ತ್ರೀಯನ್ನು ಎಕ್ಸ್ ಇದ್ದಲ್ಲಿ ತುಂಬೋಣ. ಓಕೆ, ಈ ತ್ರೀಯನ್ನು ತುಂಬಿದಾಗ ಏನಾಗ್ತೈತೆ ಅಂದ್ರೆ ಎಕ್ಸ್ ಎಲ್ಲೆಲ್ಲಿದೆ ಅಲ್ಲಿ ನಾವು ತುಂಬಿಕೊಳ್ತಾ ಹೋದಾಗ P of three equal to three into bracket three whole cube minus five into bracket three whole square minus 11 into three minus three ಆಗ್ತೈತಿ. ಸೊ ಈಗ ನಾವು ಇದನ್ನು ಕ್ಯಾಲ್ಕುಲೇಷನ್ ಮಾಡೋಣ. ಸೊ ಮೂರರ ಕ್ಯೂಬ್ ಏನಾಗ್ತೈತಿ? 27. ಮೂರರ ಕ್ಯೂಬ್ 27 ಅಂದ್ರೆ ಮೂರು ಗುಂಡ್ಲೆ ಮೂರು ಗುಂಡ್ಲೆ ಮೂರು ಅಂದ್ರೆ ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ 27. ಅದೇ ರೀತಿ ಮೂರರ ಸ್ಕ್ವೇರು ಒಂಬತ್ತು ಅಂದ್ರೆ ಮೂರು ಮೂರಲೆ ಒಂಬತ್ತು, ಹನ್ನೊಂದು ಮೂರಲೆ 33. ಸೊ ಕ್ಯಾಲ್ಕುಲೇಟ್ ಮಾಡಿದಾಗ three into 27, five into nine ಮತ್ತು 11 into 33 minus three ಬರ್ತದೆ. ಸೊ ಇವಾಗ ಇವುಗಳನ್ನು ಮತ್ತೆ ಗುಣಿಸ್ಕೋಬೇಕು. ಅಂದ್ರೆ ಮೂರಕ್ಕೆ ಮತ್ತು 27ಕ್ಕೆ ಇದಕ್ಕೆ ಇದಕ್ಕೆ ಗುಣಿಸ್ಕೋಬೇಕು, ಇದಕ್ಕೆ ಇದಕ್ಕೆ ಗುಣಿಸ್ಕೋಬೇಕು. ಚಿಹ್ನೆ ಯಾವ್ದು ಇರ್ತದೆ ಅದನ್ನೇ ಇಡಬೇಕು. 27 ಮೂರಲೆ 81, ಒಂಬತ್ತೈದಲೆ 45, ಮೈನಸ್ 33 ಮೈನಸ್ ಮೂರು ಬರ್ತದೆ. ಓಕೆ, ಹಾಂ, ಇವಾಗ ನಾವು ಸಿಂಪಲ್ ಕ್ಯಾಲ್ಕುಲೇಷನ್ ಅಂದ್ರೆ ಇವು ಎಲ್ಲ ಮೈನಸ್ ಇದಾವಲ್ಲ, ನಾವು ಮೈನಸ್ ಮೈನಸ್ ಇದ್ದಾಗ ಕೂಡಿಸಿ ಮೈನಸ್ ಚಿಹ್ನೆಯನ್ನೇ ಬರೀಬಹುದು ಅಂತ ರೂಢಿ ಮಾಡಿದ್ವಿ, ಒಂದು ಸೂತ್ರ ಹೇಳಿದ್ವಿ ನೀವು. ಅದೇ ರೀತಿ ಏನು ಅಷ್ಟು ಕೂಡಿಸಿದಾಗ ಮತ್ತೆ ಏನು ಬರ್ತೈತೆ, ಅದು ಮೈನಸ್ 81 ಬರ್ತೈತಿ. So 81 minus 81 ಅಂತಂದರೆ it's zero. Okay, so ಹಂಗಾರೆ ಜೀರೋ ಬಂತು. ನಾವು ಯಾವುದು ಮೂರು ಶೂನ್ಯತೆ ಮೂರನ್ನು ಅದ್ರಾಗ ಆದೇಶಿಸಿದಾಗ ನಮಗೇನು ಬಂತು? ಸೊನ್ನೆ ಬಂತು. ಹಂಗಾರೆ ಆ ಬಹುಪದೋಕ್ತಿಯ ಶೂನ್ಯತೆ ಮೂರು ಆಗಿದೆ ಅಂತ ಅರ್ಥ ಆಯಿತು. ಇನ್ನು next P of minus one ಹಾಕಿದಾಗ ಏನಾಗ್ತದೆ ನೋಡೋಣ. ಪಿ ಆಫ್ ಮೈನಸ್ ಒನ್ ಹಾಕಿದಾಗ ಸೊ ಅಂದರೆ ಎಕ್ಸ್ ಇದ್ದಲ್ಲಿ ಮೈನಸ್ ಒನ್ ತುಂಬ್ತಾ ಹೋದೆ ನಾನು. ಅದೇ ರೀತಿ ನೋಡ್ರಿ, ಕ್ಯೂಬ್ ಮಾಡಿದಾಗ ಇಲ್ಲಿ ಸ್ವಲ್ಪ ಏನಪ್ಪ ಅಂತಂದ್ರೆ ಚಿಹ್ನೆಗಳು ಸ್ವಲ್ಪ ಏನಾಗ್ತಾವ, ಇದನ್ನು ಇಂಪಾರ್ಟೆಂಟ್. ಅಂದ್ರೆ ಮೈನಸ್ ಒಂದು ಏನಿದೆ ಅಲ್ಲ ಅದನ್ನು ಕ್ಯೂಬ್ ಮಾಡಿದಾಗ ಮೈನಸ್ ಒಂದೇ ಬರ್ತದೆ. ಯಾಕಂದ್ರೆ ನೋಡ್ರಿ, ಮೈನಸ್ ಒಂದು ಗುಂಡ್ಲೆ ಮೈನಸ್ ಒಂದು ಗುಂಡ್ಲೆ ಮೈನಸ್ ಒಂದು. ಸೊ ನಾನೀಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಕತಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಬರ್ತೈತಿ, ಈಕ್ವಲ್ ಟು ಮೈನಸ್ ಚಿಹ್ನೆ ಬರ್ತದೆ. ಸೊ ಅದಕ್ಕೆ ಒಂದು ಒಂದೇ ಒಂದು, ಒಂದು ಒಂದೇ ಒಂದು, ಮೈನಸ್ ಒಂದೇ ಬರ್ತದೆ. ಸೊ ಅದನ್ನ ನೆನ್ಪಿಟ್ಬೇಕು. ಅದೇ ರೀತಿ ಈಗ ಮೈನಸ್ ಒಂದನ್ನು ಸ್ಕ್ವೇರ್ ಮಾಡಿದಾಗ ನೋಡ್ರಿ, ಏನು ಮಾಡ್ತೈತಿ, ಮೈನಸ್ ಒಂದು ಹೋಲ್ ಸ್ಕ್ವೇರ್ ಮಾಡಿದಾಗ ಸೊ ಮೈನಸ್ ಒನ್ Into minus one, minus into minus plus ಆಗ್ತದೆ, ಹಂಗಾರೆ ಪ್ಲಸ್ ಒನ್ ಆಕತಿ. ಅಂದ್ರೆ 1 into 1 plus 1 ಆಗ್ತದೆ. ಸೊ ಅದನ್ನೊಂದು ಸ್ವಲ್ಪ ಗೊತ್ತಿರಬೇಕು. ಆಮೇಲೆ ಇಲ್ಲಿ ಏನು ಮಾಡಬೇಕು? ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. 11 ಒಂದಲೇ 11, ಪ್ಲಸ್ 11 ಆಗ್ತದೆ. ನೋಡೋ ಈಗ ಅಂದರೆ -1 1 plus 11 minus 3 ಅಂತ ಆಗುತ್ತೆ. ಸರಿ, ಇವಾಗ ಇವನು ಗುಣಿಸ್ಕೊಳ್ಳೋಣ. 3 ಇಂಟು ಮೈನಸ್ 1 ಅಂದರೆ -3, 5 into 1 minus 5 into 1 ಅಂದರೆ -5. ಇದನ್ನು ಮಾಡಿದಾಗ ನಮಗೆ -3 -5 11 -3 ಬರ್ತದೆ, ಪ್ಲಸ್ 7 -3. ಸೊ ಇವಾಗ ನಾನೇನು ಮಾಡ್ತೀನಿ, ಎಲ್ಲೆಲ್ಲಿ ಮೈನಸ್ ಇದಾವಲ್ಲ ನೋಡಿರಿ, ಇದು ಮೈನಸ್ಸು, ಇದು -5 ಐತಿ, ಇದು -3 ಐತಿ. ಅಷ್ಟು ಕೂಡಿಸಿದಾಗ -11 ಆಕೈತಿ. -11 ಪ್ಲಸ್ 11 ಇದನ್ನು ಮಾಡಿದಾಗ ನಮ್ಗೆ 0 ಬರ್ತದೆ ಆನ್ಸರ್. ಓಕೆ, ಹಂಗಾರೆ -1 ಸಹಿತ ಆ ಬಹುಪದೋಕ್ತಿಯ ಶೂನ್ಯತೆ ಆಗಿದೆ ಅಂತ ಅರ್ಥ ಆಯಿತು, 0 ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ಯಾವುದು ಉಳಿತಪ್ಪ ಅಂತಂದ್ರೆ -1/3 ಉಳಿತು. ಅದನ್ನು ಆದೇಶ ಮಾಡೋಣ, ಅದರಲ್ಲಿ ಹಾಕೋಣ. ಹಾಂ, ಈಗ P of -1/3 ಅಂತ ಸ್ವಲ್ಪ ಇಲ್ಲಿ ಕಾಣ್ತಾ ಇಲ್ಲ. ಹಾಂ, ಪಿ ಆಫ್ -1 ಅಂದರೆ ಇಲ್ಲಿದೆ ನೋಡ್ರಿ. ಹಾಂ, -1 equal to 3 into bracket -1 by 3 whole cube minus 5 into bracket -1 by 3 whole square minus 11 into bracket -1 by 3. So ಈಗ ನಾನೇನು ಮಾಡ್ತೀನಿ, ಕ್ಯೂಬ್ ಮಾಡ್ಕೋತೀನಿ. ಸೊ ನನಗೆ ನಾಗಲ್ಲಿ ಹೇಳ್ದಂಗೆ -1ನ್ನು ಕ್ಯೂಬ್ ಮಾಡಿದ್ರೆ -1 ಬರ್ತದೆ. ಅದೇ ರೀತಿ 3ನ ಕ್ಯೂಬ್ ಮಾಡಿದ್ರೆ 27 ಬರ್ತದೆ. ಅಂದರೆ -1 ಡಿವೈಡೆಡ್ ಬೈ 27 ಬರ್ತದೆ. ಅದೇ ರೀತಿ -1ನ್ನು ಸ್ಕ್ವೇರ್ ಮಾಡಿದರೆ 1 ಬರ್ತದೆ, ಪ್ಲಸ್ 1 ಬರ್ತದೆ. ಅದೇ ರೀತಿ 3ನ್ನು ಸ್ಕ್ವೇರ್ ಮಾಡಿದರೆ 9 ಬರ್ತದೆ. ಸೊ ಇಲ್ಲಿ ಇವು ಎರಡು ನೋಡ್ರಿ, ಇವೆರಡು ಗುಣಿಸ್ಕೊಂಡ್ರೆ ಅಂದ್ರೆ minus into minus equal to plus ಬರ್ತೈತಿ ನೋಡೋಣ. ಹಂಗಾರೆ equal to 3 into bracket -1 divided by 27 minus 5 divided by 5 into 1 by 9 plus 11 by 3 ಗುಣಿಸಿದ್ರೆ so -3 as it is ಹಚ್ಕೋಬೇಕು. ಇವಾಗ ಎಲ್ಲಾರ ಕಡ್ತ ಹೋಗ್ತದ ನೋಡಬೇಕು. ಅಂದರೆ ಈಗ ನೋಡ್ರಿ, ಇದು 3ಕ್ಕ ಮತ್ತು 27 ಕಡ್ತ ಹೊಡಿ, 3 ಒಂದಲೇ 3 9 27 ಆಕತಿ. ಅದೇ ರೀತಿ ಇದು 5ಕ್ಕೆ 1ರಿಂದ ಗುಣಿಸಿದ್ರೆ 5 ಬರ್ತೈತಿ, 5/9 ಆಕೈತಿ. ಇದು 11/3, ಇದು 3. ಸೊ ನೋಡೋಣ, ಅಂದ್ರೆ -11 -1 by 9 minus 5 by 9 plus 11 by 3 and minus 3 ಬರ್ತದೆ. ಅದೇ ರೀತಿ ಇವುಗಳನ್ನು ಮತ್ತೆ ನಾನು ಕ್ಯಾಲ್ಕುಲೇಷನ್ ಮಾಡಬೇಕು. ಫಸ್ಟ್ ನಾನು ಏನು ಮಾಡ್ತೀನಿ, ಇವೆರಡನ್ನು ಕ್ಯಾಲ್ಕುಲೇಷನ್ ಮಾಡಿದಾಗ ಛೇದಗಳು ಸಮವಿದ್ದಾಗ ನೋಡ್ರಿ, ಛೇದಗಳು ಸಮವಿದ್ದಾಗ ಏನು ಬರುತ್ತೆ? ಅಂಶಗಳನ್ನು ಕೂಡಿಸೋದಿದ್ರೆ ಕೂಡಿಸ್ಬೇಕು, ಕಳೆಯೋದಿದ್ರೆ ಕಳಿಬೇಕು, ಛೇದಕ್ಕೆ ಛೇದ ಹಚ್ಚಬೇಕು ಅಂತ ಹೇಳ್ತೀವಿ ನಾವು. ಹಂಗಾರೆ ಎರಡೂ ಮೈನಸ್ ಇದಾವ ಅಂದಾಗ ಅಲ್ಲಿ ಮೈನಸ್ ಸಿಕ್ಸ್ ಬೈ ಏನಾಕೈತಿ ಇದು? ಇವನ್ ಎರಡು ಇದನ್ನು ಮಾಡಿದಾಗ ಮೈನಸ್ ಸಿಕ್ಸ್ ಬೈ ನೈನ್ ಆಕೈತಿ. ಮೈನಸ್ ಸಿಕ್ಸ್ ಬೈ ನೈನ್ ಆಗ್ತದೆ. ಮೈನಸ್ ಸಿಕ್ಸ್ ಬೈ ನೈನ್ ಆಕೈತಿ. ಸೊ ಕಡ್ತಾ ಹೊಡೆದ್ರೆ ಮೂರು ಒಂದು ಮೂರು ಎರಡಲೆ ಮೂರು ಮೂರಲೆ ಅಂತ ಬರ್ತದೆ. Minus one by three, minus two by three ಆಗತ್ತೆ. ಮೈನಸ್ ಟೂ ಬೈ ತ್ರೀ ಇದು ಇವು ಇವನ್ನಷ್ಟೇ ಮಾಡಿದಾಗ. ಹಾಂ, ನೆಕ್ಸ್ಟು ಪ್ಲಸ್ ಲೆವೆನ್ ಬೈ ತ್ರೀನ ನಾನು ಆ್ಯಡ್ ಮಾಡ್ತಾನೆ ಹೋಗೋಣ. ಸೊ ಛೇದಗಳು ಸಮ ಅದು ಮತ್ತು ಇಲ್ಲಿ ಆವಾಗ ಅಂಶಗಳಲ್ಲಿ ಅಂದ್ರೆ 11ರೊಳಗೆ ಎರಡು ಕಳೆದ್ರೆ ಒಂಬತ್ತು, ಒಂಬತ್ತು ಬೈ ಮೂರು ಆಯ್ತು. ದೊಡ್ಡ ಸಂಖ್ಯೆ ಪ್ಲಸ್ ಐತಿ, ಮೂರು ಆಯ್ತು. ಇನ್ನು ನೈನ್ ಬೈ ಲೆವೆನ್ ಒಳಗಿನ ಕಡ್ತಾ ಹೊಡೆದ್ರೆ ಮೂರು ಒಂದಲೇ ಮೂರು ಮೂರಲೇ, ಸೊ ಈಕ್ವಲ್ ಟು ಮೂರು ಬಂತು. ಸರಿ, ಈಗ ಇವ್ನು ಪೂರ್ತಿ ಇದನ್ನೂ ನಾವು ಕ್ಯಾಲ್ಕುಲೇಷನ್ ಇದ್ರ ಜೊತೆಗೆ ಇದನ್ನೂ ಮಾಡಿದಾಗ ನಮ್ಗೆ ಮೂರು ಮೈನಸ್ ಮೂರಷ್ಟೇ ಉಳಿತು. ಅಂದ್ರೆ ಮೈನಸ್ ಮೂರು ಈಕ್ವಲ್ ಟು ಮೂರು ಅಂತಂದ್ರೆ ಈಕ್ವಲ್ ಟು ಜೀರೋ ಆಯಿತು. ಅಂದರೆ ಇವನ್ ಕ್ಯಾಲ್ಕುಲೇಷನ್ ಮಾಡಿದಾಗ ನಮ್ಗೆ ಸೊನ್ನೆ ಸಿಗ್ತೈತಿ ಅಂತ ಅರ್ಥ. ಸೊ ಹಂಗಾರೆ ಏನು ತಿಳ್ಕೊಂಡಿವಿ ಅಂದ್ರೆ ಮೈನಸ್ ಒನ್ ಬೈ ತ್ರೀಯೂ ಸಹಿತ ಆ ಬಹುಪದೋಕ್ತಿಯ ಶೂನ್ಯತೆ ಆಗಿದೆ. ಹಾಂ, ಈಗ ನಮಗೆ ಶೂನ್ಯತೆ, ಅವು ಮೂರು ಶೂನ್ಯತೆಗಳು ಹೌದು ಅನ್ನೋದು ಕನ್ಫರ್ಮ್ ಆಯಿತು. ಈಗ ನಾವೇನು ಮಾಡಬೇಕು? ಶೂನ್ಯತೆಗಳ ಸಹಗುಣಕಗಳ ಸಂಬಂಧವನ್ನು ತಾಳೆ ನೋಡೋಣ. ಹಾಂ, ಈಗ ಮೂರು ಮತ್ತು ಮೈನಸ್ ಒಂದು ಮತ್ತು ಮೈನಸ್ ಒನ್ ಬೈ ತ್ರೀ ಇವು ಈ ಬಹುಪದೋಕ್ತಿಯ ಶೂನ್ಯತೆಗಳಾಗಿವೆ. ಆದ್ದರಿಂದ ನಾವೇನು ಮಾಡ್ಕೋಬೇಕು? ಶೂನ್ಯತೆಗಳನ್ನು ಅಲ್ಫಾ, ಬೀಟಾ ಮತ್ತು ಗಾಮಾ ಅಂತೇಳಿ ಮೂರು ಘನ ಬಹುಪದೋಕ್ತಿಯ ಶೂನ್ಯತೆಗಳು ಅಲ್ಫಾ, ಬೀಟಾ ಮತ್ತು ಗಾಮಾ ಆಗಿರ್ತವ. ಸೊ ಅವುಗಳನ್ನು ನಾನು ಅಲ್ಲಿ ಬರಿತೀನಿ. ಶೂನ್ಯತೆಗಳು alpha equal to 3, beta equal to minus 1 ಮತ್ತು gamma equal to minus one by three ಅಂತ ಬರ್ಕೋತೀನಿ. ಈಗ ಹಂಗಾರೆ ಇವುಗಳ ಸಹಗುಣಕಗಳನ್ನು ಬರ್ಕೋಬೇಕಲ್ಲ ನಾನು, ಯಾವುದು ಬಹುಪದೋಕ್ತಿಯ. ಈಗ ನೋಡ್ರಿ, ಈ ಬಹುಪದೋಕ್ತಿಯ ಸಹಗುಣಕ ಎ ಈಕ್ವಲ್ ಟು 3 ಆಗ್ತದೆ, ಆ ಬಳಿಕ ಬಿ ಈಕ್ವಲ್ ಟು ಮೈನಸ್ ಐದು ಆಗ್ತೈತಿ, C equal to minus 11 ಆಕೈತಿ ಮತ್ತು D equal to minus three ಆಕೈತಿ. ಓಕೆ, ಸಹಗುಣಕಗಳು A equal to 3, minus 5, minus 11 ಮತ್ತು D equal to minus three ಆಗ್ತದೆ. ಈಗ ಸಹಗುಣಕಗಳ ಸಂಬಂಧ ಏನು ಹೇಳ್ತದಪ್ಪ ಅಂದ್ರೆ ನಿಮಗೆ ನಾನು ಸ್ಟಾರ್ಟಿಂಗ್ನ ಬರ್ಸಿದ್ದೆ, alpha plus beta plus gamma equal to minus B by A ಅಂತ ಬರ್ಸಿದ್ದೆ. ಅದೇ ರೀತಿ alpha into beta plus beta into gamma plus gamma into alpha equal to C by A ಅಂತ ಬರ್ಸಿದ್ದೆ. ಅದೇ ರೀತಿ alpha into beta into gamma equal to minus D by A ಅಂತ ಬರ್ಸಿದ್ದೆ. ಓಕೆ, ಇದು ನೆಕ್ಸ್ಟ್ ಇದು. ಹಾಂ, ಈಗ ಇವುಗಳಲ್ಲಿ ಹಾಂ ಈಗ ನಾವು alpha plus beta plus gamma equal to minus b by ಅಲ್ಲಿ ಶೂನ್ಯತೆಗಳನ್ನು ಮತ್ತು ಸಹಗುಣಕಗಳನ್ನು ಆದೇಶ ಮಾಡೋಣ, ಅಂದ್ರೆ ತುಂಬೋಣ. ಆವಾಗ ನೋಡೋಣ. ಅಂದರೆ ಅಲ್ಫಾ ಮೂರು ಮೈನಸ್ ಒಂದು ಮೈನಸ್ ಒನ್ ಬೈ ತ್ರೀ ಆಯಿತು, equal to minus b by ಅಂದ್ರೆ ಬಿ ಅಂದರೆ ಎಷ್ಟಿದೆ? ಮೈನಸ್ ಐದು ಇದೆ. ಮೈನಸ್ಸು ಇಂಟು ಮೈನಸ್ ಪ್ಲಸ್ ಆಗ್ತೈತಿ. ಸೊ ಆ್ಯಸ್ it is ಅಂದ್ರೆ ಪ್ಲಸ್ ಫೈವ್ ಆಗ್ತದೆ, ಫೈವ್ ಬೈ ತ್ರೀ ಆಗ್ತದೆ. ಎ ಅಂದರೆ ತ್ರೀ ಇದೆ. ಸರಿ, ಈಗ ಇದನ್ನು ಕ್ಯಾಲ್ಕುಲೇಷನ್ ಮಾಡೋಣ. ಸೊ ನಮಗೆ ಫಸ್ಟ್ ಇವೆರಡು ಅಂದ್ರೆ ಮೂರು ಮೈನಸ್ ಒಂದು ಇದೆಯಲ್ಲ, ನಾವು ಇದನ್ನು ಮೂರು ಮೈನಸ್ ಒಂದನ್ನು ಫಸ್ಟ್ ಅದನ್ನು ಕಳ್ಕೊಂಬಿಡೋಣ, ಕಳೆಯೋಣ. ಅಂದ್ರೆ ಮೂರರಲ್ಲಿ ಒಂದು ಕಳೆದ್ರೆ ಎರಡು ಬರ್ತದೆ, ಎರಡು ಮೈನಸ್ ಒನ್ ಬೈ ತ್ರೀ ಬರ್ತೈತಿ. ಐದು by three as it is ಹಚ್ಕೊಡ್ರಿ, ಯಾಕಂದ್ರೆ ಅದೇನು ಬದಲಾವಣೆ ಆಗೋದಿಲ್ಲ. ಸೊ ನಾವು ಅಂದ್ರೆ ಎರಡು ಈಕ್ವಲ್ ಅಂತ ತೋರಿಸ್ಬೇಕಾಗೈತೆ ನಾವು. ಅಂದ್ರೆ ಶೂನ್ಯತೆಗಳು ಮತ್ತು ಸಹಗುಣಕಗಳು ಈಕ್ವಲ್, ಎರಡು ಸೇಮ್ ಬರ್ತಾವ ಅಂತ ತೋರಿಸ್ಬೇಕು. ಅದನ್ನು ಸೇಮ್ ಬರ್ಕೋತ ಹೋಗ್ತೀನಿ. ಈಗ ಟೂ ಬೈ ಟೂ ಒಳಗೆ ಮೈನಸ್ ಒನ್ ಬೈ ತ್ರೀ ಕಳೆಯೋಣ. ಹಂಗಾರೆ ಇಲ್ಲಿ ನಾವು ಓರೆ ಗುಣಾಕಾರ ಮಾಡ್ತಾ ಹೋಗೋಣ. ಅಂದ್ರೆ ಮೂರರಿಂದ ಎರಡಕ್ಕೆ ಗುಣಿಸೋಣ, ಆರು ಬಂತು. ಆರು ಮೈನಸ್ ಒಂದು ಅಂದ್ರೆ ಒಂದು ಒಂದೇ ಒಂದು, ಅಂದರೆ ಎರಡರ ಕೆಳಗೆ ಏನು ಇರುವುದಿಲ್ಲ. ಸೊ ಮೂರಕ್ಕೆ ಎರಡಕ್ಕೆ ಗುಣಿಸ್ರಿ, ಒಂದಕ್ಕೆ ಒಂದು ಮೇಲೆ ಆದ್ರೂ ಒಂದಕ್ಕೆ ಕ್ರಾಸ್, ಅಂದ್ರೆ ಒರೆ ಗುಣಾಕಾರ ಅಂದ್ರೆ ಹೀಗೆ ಇರ್ತದೆ. ಸೊ ಆರು ಮೈನಸ್ ಒಂದು ಡಿವೈಡೆಡ್ ಬೈ ಮೂರಕ್ಕೆ ಮೂರು ಅಂದ್ರೆ ಛೇದ ಅಂದ್ರೆ ಛೇದ ಗುಣಿಸಿದ್ರೆ ಒಂದು ಮೂರಲೆ ಮೂರೇ ಬರ್ತದೆ. ಸೊ ಅಂದ್ರೆ six minus one divided by three ಆಗ್ತೈತಿ. As it is five by ತ್ರೀಯನ್ನು ಬರ್ಕೊಳ್ರಿ, equal to. So ಹಂಗಾರೆ ಆರರಲ್ಲಿ ಒಂದು ಕಳೆದ್ರೆ ಫೈವ್ ಬೈ ತ್ರೀ ಆಕೈತಿ. ಅಂದ್ರೆ five by three equal to five by ತ್ರೀನ ಬರ್ತದೆ. ಓಕೆ, ಅಂದರೆ ಶೂನ್ಯತೆಗಳಿಗೂ ಮತ್ತು ಸಹಗುಣಕಗಳಿಗೆ ಎರಡು ಈಕ್ವಲ್ ಆದವು, ಸರಿ ಆಯಿತು ಹಂಗಾರೆ. Next alpha into beta plus beta into gamma plus gamma into alpha equal to c by a. So ನಾವು ಶೂನ್ಯತೆಗಳನ್ನು ಯಾವ್ದು ಹೆಂಗಿದೆ ಅಲ್ಲ ಅದರಲ್ಲಿ ಅಲ್ಫಾನ ಮತ್ತು ಬೀಟಾನ ಮತ್ತು ಗಾಮಾನ ಎಲ್ಲೆಲ್ಲಿ ಐತೆ ಅಲ್ಲೆಲ್ಲಿ ತುಂಬ್ತೀನಿ. ಸೊ ಅಲ್ಫಾ ಇಂಟು ಬೀಟಾ ಅಂದ್ರೆ three minus one, three into minus one, ಅದೇ ರೀತಿ minus one into minus one by three plus three into minus one by three ಅಂತ. ಓಕೆ, ನಾನಿಲ್ಲಿ ಸ್ವಲ್ಪ ರಿವರ್ಸ್ ಮಾಡ್ಕೊಂಡೇನಿ, ಏನಂತಂದ್ರೆ ನೀವು ಕನ್ಫ್ಯೂಷನ್ ಆಗಬೇಡ್ರಿ. ಈಗ ಗಾಮಾ ಇಂಟು ಅಲ್ಫಾನ ಹಿಂಗೆ ಬರೆಯೋ ಬದಲಿ ನಾನು ಸ್ವಲ್ಪ ಅಲ್ಫಾ ಇಂಟು ಗಾಮಾ ಅಂತ ಬರ್ದೇನೆ. ಅಲ್ಫಾ ಇಂಟು ಗಾಮಾ ಇಲ್ಲಿ ತುಂಬ್ಕೊಂಡೇನೆ. ಅಲ್ಫಾ ಅಂದರೆ ಮೂರು, ಗಾಮಾ ಅಂದ್ರೆ minus one by three. Okay, c by ಅಂದರೆ ಸಿ ಎಷ್ಟಿದೆ? ಮೈನಸ್ ಹನ್ನೊಂದಿದೆ, ಮೈನಸ್ ಹನ್ನೊಂದು ಸಿ ಅದ. ಆವಾಗ ಎ ತ್ರೀ ಅದ, ಅಂದ್ರೆ ಮೈನಸ್ ಲೆವೆನ್ ಬೈ ತ್ರೀ ಆಗತ್ತೆ, ಮೈನಸ್ ಲೆವೆನ್ ಬೈ ತ್ರೀ ಆಗತ್ತೆ. ಓಕೆ, ಸೊ ಈ ಕ್ಯಾಲ್ಕುಲೇಷನ್ ಪಾರ್ಟ್ ಈಗ ಒಂದೊಂದು ಎಲ್ಲ ಕ್ಯಾಲ್ಕುಲೇಷನ್ ಅಂದ್ರೆ ತ್ರೀ ಇಂಟು ಮೈನಸ್ ಒನ್ ಅಂದ್ರೆ ಮೈನಸ್ ತ್ರೀ ಆಕತಿ. ಓಕೆ, ಮೈನಸ್ ನೋಡ್ರಿ, ಇಲ್ಲೊಂದು ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ಸೊ ಹಂಗಾರ ಪ್ಲಸ್ ಒನ್ ಬೈ ತ್ರೀ ಆಯ್ತದ. ಒಂದರಿಂದ ಒನ್ ಬೈ ತ್ರೀ ಗುಣಿಸಿದ್ರೆ ಒನ್ ಬೈ ತ್ರೀನ ಬರ್ತದೆ. ಇಲ್ಲಿ ಮೂರು ಮತ್ತು ಮೂರು ಗೆಟ್ ಕ್ಯಾನ್ಸಲ್ ಆಕತ್ತೆ, ಮೂರು ಒಂದೇ ಮೂರು ಅಂದ್ರೆ ಮೈನಸ್ ಒಂದು ಬರ್ತದೆ ನೋಡಿ.
So minus 3 plus 1 by 3 minus 1 ಬರ್ತದೆ. ಅದೇ ರೀತಿ ಇದನ್ನು ಆ್ಯಸ್ it is ಬರ್ಕೊಳ್ರಿ, ಮೈನಸ್ 11 ಬೈ 3ನ ಆ್ಯಸ್ it is ಬರ್ಕೊಳ್ಳೋಣ. ಸೊ ಇಲ್ಲಿ ಕ್ಯಾಲ್ಕುಲೇಷನ್ ಮತ್ತೆ ಏನಂತಂದರೆ ಈ ಮೈನಸ್ 3 ಮತ್ತು ಮೈನಸ್ 1 ಎರಡು ಕೂಡಿಸ್ಕೊಳ್ಳೋಣ. ಅವಾಗ ಏನಾಕೈತಿ? ಮೈನಸ್ 4 ಆಗುತ್ತೆ. Minus 4 plus 1 by 3 equal to as it is minus 11 by 3ನ ಬರ್ಕೊಂಡ್ರಿ. ಆನಂತರ ಈಗ ಓರೆ ಗುಣಾಕಾರ ಹೇಳಿದ್ನಲ್ಲ, ಓರೆ ಗುಣಾಕಾರ ಬಂದು ಮೂರು ನಾಲ್ಕಲೆ 12 ಮೈನಸ್ 12 ಪ್ಲಸ್ 1 ಡಿವೈಡೆಡ್ ಬೈ 3 ಓರೆ ಗುಣಾಕಾರ ಮಾಡಿದಾಗ. So equal to as it is 11 by 3 minus 11 by 3 ಬರ್ಕೊಂಡ್ರಿ. ಈಗ ಮೈನಸ್ 12ರಾಗ ಒಂದು ಕಳೆದ್ರೆ minus 11 by 3 equal to minus 11 by 3 as it is same ಬರ್ತದೆ. ಸೊ ಅಂದರೆ ಇಲ್ಲಿಯೂ ಸಹಿತ ಎರಡು ಮ್ಯಾಚ್ ಆದವು. ಇನ್ನು ಲಾಸ್ಟಿಗೆ ಉಳಿದದ್ದು ಯಾವುದು? Alpha beta, alpha into beta into gamma equal to minus d by a. Alpha beta ಮತ್ತು ಗಾಮಾಗಳನ್ನು ಗುಣಿಸೋಣ. 3 into bracket minus 1 into minus 1 by 3, okay, equal to d ಅಂದ್ರೆ ಮೈನಸ್ ಆಲ್ರೆಡಿ ಸೂತ್ರದೊಳಗೆ ಮೈನಸ್ ಐತಿ. ಸೊ ಇಲ್ಲಿ ಡಿ ಏನೈತಿ? ಇದು ಮೈನಸ್ 3 ಐತಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ನೋಡೋಣ, ಅಂದ್ರೆ minus into bracket minus 3 by 3 ಆಯಿತು. ಓಕೆ, ಈ ಕ್ಯಾಲ್ಕುಲೇಷನ್ ಪಾರ್ಟ್ ಈ ಅಷ್ಟು ಗುಣಾಕಾರ ಇರೋದ್ರಿಂದ ಈ ಮೂರನ್ನ ಈ ಮೂರನ್ನ ನಾವು ಕಡ್ತಾ ಹೊಡಿಬೋದು. ಓಕೆ, ಆಮೇಲೆ minus into minus, minus into minus ಇದು ಪ್ಲಸ್ ಆಗ್ತದೆ. ಓಕೆ, ಆಮೇಲೆ ಇಲ್ಲಿ ಮೈನಸ್ ಇಂಟು ಮೈನಸ್ ಇದು ಏನಾಕೈತಿ? ಇದು ಪ್ಲಸ್ ಆಗ್ತದೆ. ಸೊ ಹಂಗಾರೆ ಉಳಿದಿರೋದೇನು? ಮೂರು ಮೂರು ಅಂತ ಹೋಗ್ಯದ, ಒಂದು ಉಂಡ್ಲೆ ಒಂದ ಉಳಿತೈತಿ. ಅಂದ್ರೆ 1 ಈಕ್ವಲ್ ಟು ಇಲ್ಲಿ ನೋಡ್ರಿ, ಈ ಮೂರು ಈ ಮೂರು ಕ್ಯಾನ್ಸಲ್ ಆಗಿ ಅಂದ್ರೆ ಮೂರು ಒಂದ್ಲೆ ಮೂರು ಒಂದ್ಲೆ ಹೋಗಿಬಿಡ್ತದೆ ಕಡ್ತಾ. ಸೊ 1 ಈಕ್ವಲ್ ಟು 1 ಬರ್ತದೆ. ಹಂಗಾರೆ ಇದು ಸಹಿತ ಮ್ಯಾಚ್ ಆಯ್ತು. ಸೊ ನಾವು ಈಗ ಎರಡು ಉದಾಹರಣೆ ಮುಖಾಂತರ ವರ್ಗ ಬಹುಪದೋಕ್ತಿ ಮತ್ತು ಘನ ಬಹುಪದೋಕ್ತಿಗಳ ಶೂನ್ಯತೆಗಳ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ಎರಡು ಉದಾಹರಣೆಗಳ ಮುಖಾಂತರ ತಿಳ್ಕೊಂಡಿವಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಅಭ್ಯಾಸ ಬಿಡಿಸೋಣ ಅಂತ. ಓಕೆ, ಎಲ್ಲರಿಗೂ ವೀಕ್ಷಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದ. ಸೊ ಮುಂದಿನ ವಿಡಿಯೋಗಾಗಿ ವೇಟ್ ಮಾಡಿ. Bye, thank you.